ಸ್ಟಾರ್ಟಿಂಗಲ್ಲಿ ಬಿಗ್ ಬಾಸಲ್ಲಿ ಹನುಮಂತನ ನೋಡಿದಾಗ ಎಲ್ರಿಗೂ ಅಲ್ಲಪ್ಪ ಈ ಸೊಣಕ್ಲ ಇಲ್ಲಿರ್ತಕ್ಕಂಥ ಈ ದೇಹದಾಡೆ ಬಳಸಿರ್ತಕ್ಕಂಥ ಈ ದಡೀರ ಮಧ್ಯ ಗೆಲ್ತಾನ ಅಂತ ತುಂಬ ಜನ ಅನ್ಕೋಬಿಟ್ಟಿದ್ರು. ಅಲ್ರಿ ಹನುಮಂತ ಪೆದ್ದ ಏನ್ರಿ ಅವ್ನು ಗೆದ್ದು ಬಿಡ್ತಾನೇನ್ರಿ ಈ ಬುದ್ಧಿವಂತರ ಮಧ್ಯೆ ಅಂತ ಇದ್ರು. ಅಂಥವ್ರಿಗೆಲ್ಲ ಒಂದು ಹಾಡು ಹೇಳ್ಬಿಟ್ಟು ಮುಂದುವರಿಸ್ತೀನಿ. ಗುರುವೇ ನಿನ್ನ ಆಟ ಬಲ್ಲವ್ರು ಯಾರ್ಯಾರು, ಶಿವನೇ ನಿನ್ನ ಆಟ ಬಲ್ಲವ್ರು ಯಾರ್ಯಾರು, ಶಿವ. ಎಲ್ಲವೂ ಕೂಡ ಇವಾಗ ಚೇಂಜ್ ಆಗಿ ನಿಂತಿದೆ. ಅಂತ ರಜತ್ತು ನೀವು ನೋಡಿರ್ಬೋದು ಯಾವ ಮಟ್ಟಿಗೆ ಟಾರ್ಗೆಟ್ ಮಾಡ್ದ ಹನುಮಂತ. ಇನ್ನೇನೋ ಗೆದ್ದು ಬಿಡ್ತಾನೇನೋ ಅಂತ ಒಂದು ಟೈಮ್ನಲ್ಲಿ ಆ ಮರಳಿನ ಮೂಟೆಗಳನ್ನು ಹಾಕಿ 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 ಅವನನ್ನು ಸೋಲಿಸ್ದ, ಅಂಥ ಟಾರ್ಗೆಟ್ ಮಾಡ್ದ. ಅವತ್ತೇನೋ ತ್ರಿವಿಕ್ರಮನ ಗೆಲ್ಲಿಸ್ಬಿಟ್ಟಿದ್ದ. ಆದರೆ ನಮ್ಮ ಹನುಮಂತು ಇದಾದ ಮಾರನೇ ದಿನವೇ ನಮ್ಮ ಹುಲಿ ಆ ಬಾಲ್ಗಳೆಲ್ಲವನ್ನು ಕೂಡ ಸರಿಯಾಗಿ ಇಟ್ಟು ಗೆಲ್ತಾನೆ. ಎಸ್, ಅದೇ ಬ್ಲೂ ಬೆಲ್ಟನ್ನು ನಮ್ಮ ರಜತ್ ಅವರೇ ಅವನ ಕೈಯಿಂದ ಕೈಯಾರೆ ನಮ್ಮ ಹನುಮಂತಂಗೆ ಕೊಡ್ತಾರೆ. ಎಸ್, ಇದು ರೀ ನಿಜವಾಗ್ಲೂ ಯಾರು ಬೀಳಿಸಿದ್ರೋ ಅವ್ರ ಹತ್ರನೇ ತಗೊಳ್ತಾರಲ್ವ ಪದಕನ, ಇದು ನಿಜವಾದ ಗೆಲುವು. ಎಸ್, ಇದಾದ ನಂತರ ನೀವು ನೋಡಿರ್ಬೋದು ಮಂಜಣ್ಣ ಸೋಲಿಸ್ಬೇಕು ಅಂತ ಸಿಕ್ಕಾಬಿಟ್ಟೆ ಮಂಜಣ್ಣ, ಗೌತಮಿ, ಭವ್ಯಗೌಡ ಎಲ್ಲರೂ ಟಾರ್ಗೆಟೆ. ಆ್ಯಕ್ಚುಲಿ ಇವತ್ತು ನೀವು ನೋಡಿರ್ಬೋದು, ಇವತ್ತು ಶರಣ್ ಮತ್ತು ಅದಿತಿ ಪ್ರಭುದೇವ್ ಅವರು ಕೂಡ ನಾಲ್ಕು ಜನಕ್ಕೆ ಯಾರು ಫಸ್ಟ್ ಟಿಕೆಟ್ ಕೊಡ್ತಾರೆ ಅಂತ ಇಲ್ಲೊಂದು ಟಾಸ್ಕ್ ಕೂಡ ಇಟ್ಟರು. ಈ ಟಾಸ್ಕಲ್ಲಿ ಘಟಾನುಘಟಿಗಳು ಏನು ರಜತ್ತು, ತ್ರಿವಿಕ್ರಮ್, ಭವ್ಯಗೌಡ, ಹನುಮಂತ. ಆದರೆ ಇದರಲ್ಲಿ ಫಸ್ಟು ಮೇಲ್ಗಡೆ ಹತ್ತಿ ಬಾವುಟವನ್ನು ನೆಟ್ಟು ಜೈ ಬಿಗ್ ಬಾಸ್ ಅಂತ ಹೇಳಿ ಫಸ್ಟ್ ಟೈಮ್ ಫಸ್ಟ್ ಟಿಕೆಟನ್ನು ತೆಗೆದುಕೊಂಡಂಥದ್ದು ನಮ್ಮ ಹನುಮಂತು ಅವರು. ಎಸ್, ಅದಕ್ಕೆ ಹೇಳ್ತಕ್ಕಂಥದ್ದು ಸ್ವಾಮಿ, ದೇಹ ದಾರ್ಢ್ಯಗಳು ಬೆಳೆಸ್ಕೊಬಿಟ್ಟಿದ್ರೆ ಅವ್ರು ಗೆದ್ದು ಬಿಡಲ್ಲ, ಬುದ್ಧಿವಂತರು ಅಂತ ಅನಿಸ್ಕೊಬಿಟ್ಟಿದ್ರೆ ಅವ್ರು ಗೆದ್ದು ಬಿಡಲ್ಲ, ಟಾಸ್ಕ್ ಪ್ಲೇಯರ್ ಅಂತ ಅನಿಸ್ಕೊಬಿಟ್ಟಿದ್ರು ಅವ್ರು ಗೆದ್ದು ಬಿಡಲ್ಲ, ಸ್ಟ್ರಾಟಜಿ ಕಿಂಗ್ ಅಂತ ಅನ್ಸ್ಕೊಂಡಿದ್ದಂಥ ನಮ್ಮ ಮಂಜಣ್ಣನೂ ಕೂಡ ಗೆದ್ದುಬಿಟ್ಟಿಲ್ಲ. ಅದಕ್ಕೆ ಹೇಳ್ತಕ್ಕಂಥದ್ದು, ಯಾರನ್ನು ಯಾರು ಕೂಡ ಕಿಂಡಲ್ ಮಾಡಬೇಡಿ, ಯಾವಾಗ ಬೇಕಾದರೂ ಉಲ್ಟಾ ಹೊಡಿಬೋದು ಅಂತ. ಅದಕ್ಕೆ ಉದಾಹರಣೆ ಇದೇನೆ, ಏ ಶಿವನೇ ನಿನ್ನ ಆಟ ಬಲ್ಲವ್ರು ಯಾರ್ಯಾರು, ಕಮೆಂಟ್ ಮಾಡಿ.